ಅಂತ ಸರ್ಕಾರ ಏನು ಕ್ರಮ ಕೈಗೊಂಡಿರಲಿಲ್ಲ ಬಟ್ ಕೆಲವೊಂದು ಚರ್ಚೆಗಳು ಹುಟ್ಟಾಕಿತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ಉಪ ಸಮಿತಿಯನ್ನು ಮಾಡಿ ಸಾಧಕ ಬಾಧಕಗಳ ಚರ್ಚೆಯನ್ನು ನಡೀತಾ ಇತ್ತು ಅಷ್ಟರಲ್ಲಿ ಸಂಘಟನೆಗಳು ವಿದ್ಯಾರ್ಥಿಗಳು ಏನೋ ಮುಚ್ಚೋಗುತ್ತೇನೋ ಅಂತ ಇದ್ದರು ಆದರೆ ವಿರೋಧ ಪಕ್ಷಗಳು ಕೂಡ ಅದನ್ನು ವಿಧಾನಸಭೆಯಲ್ಲಿ ಎತ್ತಗದರು ಆದರೆ ನಾವು ಅದರ ಬಗ್ಗೆ ದಿಟ್ಟ ನಿಲುವನ್ನು ಇದನ್ನು ಮುಂದುವರಿಸಲೇಬೇಕು ವಿದ್ಯಾರ್ಥಿಗಳ ದೃಷ್ಟಿಯಿಂದ ಅದರಲ್ಲೂ ಗ್ರಾಮೀಣ ವಿದ್ಯಾರ್ಥಿಗಳ ದೃಷ್ಟಿಯಿಂದ ಅಂಥೇಳಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರುಗಳಿಗೆ ಯಾವ ವೇದಿಕೆಗಳಲ್ಲಿ ಅದನ್ನೆಲ್ಲ ಇಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ನಮ್ಮ ಪಕ್ಷದ ವೇದಿಕೆಗಳಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿ ಒತ್ತಡ ತಂದು ಅನ್ನೋದಕ್ಕಿಂತ ಚರ್ಚೆ ಮಾಡಿ ಯೂನಿವರ್ಸಿಟಿ ಒಳಿಬೇಕು ಅನ್ನೋದನ್ನು ಮರವರಿಕೆ ಮಾಡಿಕೊಟ್ಟಿದ್ದೀವಿ ಸಿ ಎಮ್ ಕೂಡ ನಿನ್ನೆ ವಿಧಾನ ಸಭೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಯೂನಿವರ್ಸಿಟಿಯನ್ನು ಉಳಿಸ್ತೀವಿ ಮುಚ್ಚೋದಿಲ್ಲ ಅಂತ ಅದರ ಪೂರಕವಾಗಿ ಮೂರು ಕೋಟಿ ಹತ್ತು ಲಕ್ಷದಲ್ಲಿ ಉತ್ತರವನ್ನು ಯಾರ್ಯಾರು ಎಲ್ಲರೂ ಕನ್ಸನ್ನಿಂದ ಯಾರೇನು ಪಾಪ ವಿರೋಧ ಅಂತಲ್ಲ ಇಲ್ಲ ಹೋರಾಟ ಅಂತಲ್ಲ ಕನ್ಸಿನಿಂದ ಹೇಳಿರೋರಿಗೆಲ್ಲ ಧನ್ಯವಾದ ಹೇಳ್ತೀನಿ ಇದರಲ್ಲಿ ಆಡಳಿತ ಪಕ್ಷದವರು ವಿರೋಧ ಪಕ್ಷದವರು ಎಲ್ಲರೂ ಈ ಯೂನಿವರ್ಸಿಟಿ ಉಳಿಬೇಕು ಅಂದ್ರೆ ಅವ್ರಿಗೂ ಹೃದಯಪೂರ್ವಕವಾದ ಧನ್ಯವಾದ ಹೇಳ್ತೀನಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ಮೂರು ಕೋಟಿ ಹತ್ತು ಲಕ್ಷದಲ್ಲಿ ಜರ್ಮನ್ ಶೈಲಿಯ ಅತ್ಯುತ್ತಮವಾದ ಸ್ವಾಗತ ಕಮಾನನ್ನು ನಿರ್ಮಿಸ್ತಾ ಇದ್ದೀವಿ ಇದು ನಮ್ಮ ಪ್ರೈಡ್ ಮಂಡ್ಯದ ಪ್ರೈಡ್ ಅಂದರೆ ನಮ್ಮ ಹೆಮ್ಮೆ ಇದು ವಾಕಿಂಗ್ ಟ್ರ್ಯಾಕ್ ವಾಕಿಂಗ್ ಟ್ರ್ಯಾಕ್ ಕೂಡ ಆಗ್ತದೆ ಆಮೇಲೆ ಈ ಐ ಟೆಂಕ್ಷನನ್ನು ಅಂಡರ್ ಗ್ರೌಂಡ್ ಮಾಡೋದಕ್ಕೆ ಮೊದಲೊಂದು ಪ್ರಪೋಸಲ್ ಇದೆ ಅದನ್ನು ಯಾರೋ ಒಂದು ಸಣ್ಣ ಮಾಜಿ ಉಪಮುಖ್ಯಮಂತ್ರಿ ಹತ್ರ ಮಾತಾಡಿದಾಗ ಅವರು ಯಾರೋ ಸಣ್ಣ ಕೇಸ್ ಹಾಕಿದ್ದಾರೆ ಅವರು ಯಾರು ಕೇಸ್ ಹಾಕಿದ್ದಾರೆ ಅನ್ನೋದನ್ನು ಕರೆದು ಮಾತಾಡಿ ಇದು ಅಂಡರ್ ಗ್ರೌಂಡಲ್ಲಿ ಐಟೆಂಕ್ಷನ್ ಹೋಗೋ ರೀತಿ ಮಾಡ್ತೀವಿ

ವಿರೋಧ ಪಕ್ಷದವ್ರಿಗೂ ಧನ್ಯವಾದ ಹೇಳ್ತೀನಿ ಹೃದಯಪೂರ್ವಕವಾಗಿ ಅಂತ ಹೇಳಿದೀನಿ ಅಲ್ಲಿಗೆ ಮುಗಿತು ಅಂತ ಅನ್ಕೊಳ್ತೀನಿ ನೀವು ಶ್ರೀರಂಗಪಟ್ಟಣದವರನ್ನ ಕೇಳಿ ಇಲ್ಲಿಗೆ ಅಧ್ಯಕ್ಷ ಮಂಡ್ಯ ಶಾಸಕರು ರವಿಕುಮಾರ್ ಅಲ್ಲ ನನ್ನ ಜೊತೆಗೆ ನಮ್ಮ ಎಮ್ ಎಲ್ ಸಿ ಅವರಿದ್ದಾರೆ ಎಲ್ಲರೂ ಮಂಡ್ಯ ವಿವಿ ಉಳಿಬೇಕು ಅಂತ ಇದ್ದೀವಿ ಉಳಿದಿದೆ ಅದಕ್ಕೆ ಯಾಕೆ ನಾವು ಉಪ್ಪು ಉಪ್ಪಿಗೆ ಉಳಿ ಹಿಂಡದ ಅವರು ಹೇಳಿ ಇವ್ರು ಹೇಳಿದ್ರು ಇವರು ಇವಿ ಇವಿ ಉಳಿದಿದೆಯಲ್ಲ ಅದನ್ನು ಸಂತೋಷವನ್ನು ಆಚರಣೆ ಮಾಡಿ ಒಂದು ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸಿ ಈ ಬಾರಿ ಕಾನ್ವಿಕೇಶನ್ನ ವರ್ಣರಂಜಿತವಾಗಿ ಅರ್ಥಪೂರ್ಣವಾಗಿ ಮಾಡ್ತೀವಿ ರಾಜ್ಪಾಲರು ಟೈಮ್ ಕೊಟ್ಟಿದ ತಕ್ಷಣ ಬೆಳಗ್ಗೆ ರಾಜ್ಪಾಲರ ಕಾರ್ಯಕ್ರಮದಲ್ಲಿ ಕಾನ್ವಿಕೇಶನ್ ಪದವಿ ಕೊಡೋದು ಮಾಡ್ತೀವಿ ಸಂಜೆ ಒಂದು ಒಳ್ಳೆ ತಂಡವನ್ನು ಕರೆದು ಸಂಗೀತ ಸಂಜೆ ಮತ್ತು ವಿದ್ಯಾರ್ಥಿಗಳಿಗೆ ಮನೋರಂಜನೆ ಮಾಡೋದನ್ನು ಇಡೀ ದೇಶ ಮಂಡ್ಯದಲ್ಲೂ ಯೂನಿವರ್ಸಿಟಿ ಇರಬೇಕು ಅನ್ನೋದನ್ನು ತೋರಿಸ್ತೀವಿ ಅತ್ಯಂತ ನಮ್ಮ ಜಿಲ್ಲೆಯಲ್ಲಿ ಯೂನಿವರ್ಸಿಟಿ ಉಳಿತಾಯಿದೆ ಅಂತ ಸಂತೋಷವಾದ ವಿಚಾರ ಇವತ್ತು ಜನಪ್ರಿಯ ಶಾಸಕರಾದ ರವಿ ಅಣ್ಣವರು ಇದು ನಮ್ಮ ಜಿಲ್ಲೆಯಲ್ಲಿ ಬಿ ಜೆ ಪಿ ಮತ್ತು ನಾನು ಸುಧಾ ಸ್ಟ್ರೈಕ್ ಮಾಡಿದ್ದೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಯೂನಿವರ್ಸಿಟಿ ಬೇಕು ನಮ್ಮ ಯಾವುದೇ ಐ ಟಿಗಳಿಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ಮತ್ತು ಇಂಡಸ್ಟ್ರಿಯಲ್ಗಳು ನಮ್ಮ ಜಿಲ್ಲೆಯಲ್ಲಿಲ್ಲ ನಮ್ಮಲ್ಲಿ ಭತ್ತ ರಾಗಿ ಕಬ್ಬು ಬಿಟ್ಟರೆ ನಮ್ಮ ರೈತರಿಗೆ ನೀನು ಯಾವುದುವೆ ಆದಾಯ ಇಲ್ಲ ನಮ್ಮ ಮಕ್ಕಳುಗಳು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರಿಂದ ನಮ್ಮ ಮಕ್ಳುಗಳು ಬರ್ತಾಯಿದ್ದಾರೆ ಇಲ್ಲಿಂದ ಮೈಸೂರು ದೂರ ಆಗುತ್ತೆ ಅರವತ್ತು ಕಿಲೋಮೀಟ್ರು ಐವತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಆಗಿರೋದು ನಮಗೆ ಅತ್ಯಂತ ಸಂತೋಷ ಐದು ವರ್ಷದಲ್ಲಿ ಎರಡು ಸಾವಿರ ಜನ ಮಕ್ಕಳು ಅಡ್ಮಿಷನ್ ಆಗಿದ್ದರು ಈಗ ಐದು ಸಾವಿರಕ್ಕೆ ಹೇರಿದೆ ಕಾನುಕೇಶನ್ ಆಲೆ ಎರಡು ಕೊಟ್ಟಿದ್ದಾರೆ ಇಬ್ಬರು ವಿ ಸಿಗಳು ಅಪಾಯಿಂಟ್ ಆಗಿದ್ದಾರೆ ಇವತ್ತು ರವಿ ಅಣ್ಣವರು ಮೂರು ಕೋಟಿ ಹತ್ತು ಲಕ್ಷವ ನಾನು ನನ್ನ ಜಿಲ್ಲೆಗೆ ನನ್ನದೇ ಸುಪ್ರೀಮು ನಾನು ನನ್ನ ಯೂನಿವರ್ಸಿಟಿಯ ನಾನು ಮುಚ್ಚಕ್ಕೆ ಯಾವ ಕಾರಣಕ್ಕೂ ನಾನು ಬಿಡೋಲ್ಲ ಅಂತ ನೀವು ನಿಮ್ಮ ಮುಂದೆ ಹೀಗೆ ಮಾತಾಡಿದ್ರು ಗುದ್ಲಿ ಪೂಜೆನೂ ಮಾಡಿದ್ದಾರೆ ನಾಳೆ ಕೆಲಸ ಸ್ಟಾರ್ಟ್ ಆಯ್ತಾ ನಂದು ಹೋರಾಟ ಮತ್ತೆ ರವೀಣರ್ ಹೋರಾಟ ಯಶಸ್ವಿಯಾಗಿದೆ ದಯಮಾಡಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಯೂನಿವರ್ಸಿಟಿಯ ಉಳಿಸ್ಕೊಡಿ ಅಂತ ನಾನು ಈ ಮೂಲಕ ಆಯ್ತು ಇಲ್ಲ ಸರ್ ಕೊಡಿಸ್ತೀನಿ ಸರ್ ಅವೇನಿದೆ ಕೊಡಿ ಸರ್ ಹಾಂ ಕಾಮನ್ ಯಾರು ಕೊಟ್ಟಿಲ್ಲ ಯಾರು ಪೆಂಡಿಂಗ್ ಇದಾರೆ ಅದು ಕೊಡಿ ನಾನು ಎಲ್ಲ ಕೊಡಿಸ್ತೀನಿ ಹೇಳಿ ನಾನು ಮಾತು ಮುಗಿಸ್ತೀನಿ ಇದು ಬಾಂಧವ್ಯಗಳ ಬೆಸುಗೆ